Hi hello friends, welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ. ಬರ್ರಿ ಫ್ರೆಂಡ್ಸ್, ಇವಾಗ ನಾನು ಸಿಂಪಲ್ ಆದ ಒಂದು ರೆಸಿಪಿದೊಂದಿಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡೀನಿ. ಇವತ್ತಿನ ವ್ಲಾಗ್ ಹಾಕಿಲ್ಲ. ಇವತ್ತು ನಾನು ಮೆಂತ್ಯ ಪಲ್ಯ ಹಾಕಿ ಪರೋಟ ಮಾಡೀನಿ. ಯಾವ ಥರ ಮಾಡ್ತೀನಿ ಅನ್ನೋದು ಈ ವಿಡಿಯೋದಾಗ ಶೇರ್ ಮಾಡ್ತೀನಿ. ಸಾಫ್ಟಾಗಿ ಟೇಸ್ಟಿಯಾಗಿ ಮೆಂತ್ಯ ಪಲ್ಯ ಪರೋಟ ಸೂಪರಾಗಿತ್ತು. ಟೇಸ್ಟೂ ಅಷ್ಟೇ ಸೂಪರಾಗಿತ್ತು. ಮೊಸರು ಅಥವಾ ಉಪ್ಪಿನಕಾಯಿ, ಸಾಸು, ಪಲ್ಯ ಏನು ಬೇಕಾದ ಹಚ್ಕೊಂಡು ತಿನ್ಬೋದು. ಟೇಸ್ಟ್ ಅಂತೂ ಸೂಪರ್ಬ್ ಆಗ್ತದೆ. ಯಾಕಂದ್ರೆ ಸಾಫ್ಟಾಗಿರ್ತದಲ್ಲ, ಹಾಗಾಗಿ ಮಕ್ಕಳಿಗೂ ಕೊಡ್ಬೋದು, ಚಿಕ್ಕ ಮಕ್ಕಳಿಗೂ ಕೊಡ್ಬೋದು, ದೊಡ್ಡವ್ರನ್ನೂ ತಿನ್ಬೋದು. ಮೆಂತ್ಯ ಪಲ್ಯ ತಿನ್ನೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು. ಈಗಂತೂ ಮಳೆಗಾಲ ಐತಲ್ಲ, ಹಾಗಾಗಿ ಮೆಂತ್ಯ ಪಲ್ಯ ಇದೆಲ್ಲ ತಪ್ಪಲು ಪಲ್ಯದ ಆಲ್ಮೋಸ್ಟ್ ರೇಟ ಕಡಿಮೆನೇ ಆಗೈತಿ. ಈಗ ನಾನು ಮೆಂತ್ಯ ಪಲ್ಯ ಒಂದು ಕಟ್ಟು ತೊಗೊಂಡೀನಿ, ಸಣ್ಣಗೆ ಹೊಳ್ಕೊಂಡೀನಿ. ಆಮೇಲೆ ಅಜ್ವೈನ, ಅದು ಹಸಿಮೆಣ್ಸಿನ್ಕಾಯಿ ಪೇಸ್ಟ್, ಅರಿಶಿಣ, ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ, ಮಸಾಲೆ, ಆಮೇಲೆ ಎಣ್ಣೆ ಇಷ್ಟೊಂದು ತೊಗೊಂಡೀನಿ. ಆಮೇಲೆ ನಿಮ್ಗೆ ಎಷ್ಟು ಬೇಕು ಚಪಾತಿ ಅದ್ರ ತಕ್ಕಂಗೆ ನಾನು 2 ಬೌಲ ಚಪಾತಿ ಹಿಟ್ಟು ತೊಗೊಂಡೀನಿ. ಈಗ ನೀರು ಕಲ್ಸಕ್ಕೆ ನೀರು ತೊಗೊಂಡೀನಿ. ಈಗ ನಾನು ಒಂದು ಬುಟ್ಟಿಯೊಳಗೆ 2 ಬೌಲ ಜರಡಿ ಹಿಡ್ಕೊಂಡು ಬಂದಿದ್ದ ಗೋಧಿ ಹಿಟ್ಟನ್ನು ಹಾಕ್ಕೋತೀನಿ. ನೀವು ಬೇಡ ಒಂದು ನಿಮ್ಗೆ ಎಷ್ಟು ಬೇಕಷ್ಟು ತೊಗೋಬೋದು. ನಿಮ್ಗೆ ಒಂದೇ ಕಪ್ ಬೇಕಾದ್ರೆ ಒಂದೇ ಕಪ್, 2 ಕಪ್ ಬೇಕಾದ್ರೆ 2 ಕಪ್ಪ. ನಮ್ಗೆ ಈಗ 2 ಕಪ್ ಬೇಕು. ಆಮೇಲೆ ನಾವೇನು ತೊಳೆದಿಟ್ಕೊಂಡಿದ್ದಿಲ್ಲ ಮೆಂತ್ಯ ಪಲ್ಯ, ಅದನ್ನ ಇದಕ್ಕೆ ಹಾಕೋತೀನಿ. ಹಾಕೊಂಡು ಏನಿದು ಉಳಿದಿದ್ದು ಇಂಗ್ರೀಡಿಯೆಂಟ್ಸ್ ಇರ್ತದಲ್ಲ, ಮತ್ತು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಇದನ್ನು ಹಾಕಿ, ಆಮೇಲೆ ಅಜ್ವೈನ, ಜೀರಿಗೆ, ಪ್ರತಿಯೊಂದನ್ನು ಏನು ಇಂಗ್ರೀಡಿಯೆಂಟ್ಸ್ ನಾ ತೊಗೊಂಡೀನಿ ಅದನ್ನೆಲ್ಲ ಇದಕ್ಕೆ ಹಾಕ್ಕೊಂಡು ಚೆಂದಾಗೆ ಮಿಕ್ಸ್ ಮಾಡಬೇಕು. ಉಪ್ಪು ನೋಡ್ಕೊಂಡು ಹಾಕ್ಬೇಕು ರೀ, ಯಾಕಂದ್ರೆ ಜಾಸ್ತಿ ಆದ್ರೆ ಉಪಯೋಗ ಆಗಂಗಿಲ್ಲ. ಹಾಗಾಗಿ ನೋಡಿ ಮಾಡಿ ಹಾಕೋರಿ. ಈಗ ನಾನು ಅರಿಶಿನ ಪುಡಿ ಮತ್ತು ಉಪ್ಪು, ಜೀರಿಗೆ, ಮಸಾಲೆ ಪ್ರತಿಯೊಂದನ್ನು ಎಲ್ಲನೂ ಹಾಕಿ, ಈಗ ನೋಡಿರಿ ಎಲ್ಲನೂ ಹಾಕಿ ಈ ಥರ ಈಗ ಚೆಂದಾಗಿ ಮಿಕ್ಸ್ ಮಾಡಬೇಕು. ಒಣ ಹಿಟ್ಟೆ ಈಗ ಮಿಕ್ಸ್ ಮಾಡಬೇಕು, ನೀರು ಹಾಕ್ಲಾರನೆ. ಎಲ್ಲ ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಉಪ್ಪು ಎಲ್ಲ ಹಿಟ್ಟಿಗೆ ಹತ್ಕೋಬೇಕು. ಆ ಥರ ಚೆಂದಾಗಿ ಮಿಕ್ಸ್ ಮಾಡಬೇಕು. ಪರೋಟ ಅಂತೂ ಸೂಪರ್ ಆತವು, ಚಲೋ ಆತವು, ಟೇಸ್ಟ್ ಆತವು. ಇದೇ ಥರ ಸಬ್ಬಸ್ಗಿ ಸೊಪ್ಪಿನ ಪರೋಟನೂ ಮಾಡ್ಕೋಬೋದು. ಆದರೆ ಸಬ್ಬಸ್ಗಿ ಸ್ವಲ್ಪ ವಾಸ ಬಂದಂಗೆ ಆಗ್ತದೆ, ಡೇಕರ್ಕಿ ಬಂದಂಗೆ ಆಗ್ತದೆ. ಆಮೇಲೆ 1-2 ಟೇಬಲ್ ಸ್ಪೂನಷ್ಟು ಎಣ್ಣೆ ತೊಗೊಂಡಿದ್ದಿಲ್ಲ, ಅದನ್ನು ಇದ್ರಾಗ ಹಾಕ್ಕೊಂಡು ಈಗ ಸ್ವಲ್ಪ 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 ನೀರು ಹಾಕ್ಕೊಂಡು ಈಗ ನಾವು ಹಿಟ್ಟು ಕಲಸ್ಬೇಕು. ನಾವೊಂದು ಕೈಲಿ ಕ್ಯಾಮ್ರಾ, ಒಂದು ಕೈಲಿ ಇದು ಹಿಡಿದು ವಿಡಿಯೋ ಮಾಡತ್ತಿದ್ದಿಲ್ಲ, ಹಾಗಾಗಿ ಸರಿಯಾಗಿ ವಿಡಿಯೋ ಮಾಡೋದಾಗಿಲ್ಲ. ಯಾಕಂದ್ರೆ ಕಲ್ಸ್ಕೊತೆ ಕಲ್ಸ್ಕೊತೆ ಹಿಟ್ಟು ನೀರು ಹಾಕೋತ ಬರಬೇಕು.
ಫೈನಲಾಗಿ ಕಲ್ಸಿದ್ ನೋಡ್ರಿ. ಭಾಳ ತೆಳುವೂ ಇಲ್ಲ, ಭಾಳ ಗಟ್ಟಿನೂ ಇಲ್ಲ, ಮಧ್ಯಮ. ಸ್ವಲ್ಪ ನಾವು ಚಪಾತಿಗಿಂತ ಸ್ವಲ್ಪ ಗಟ್ಟಿನೇ ಕಲ್ಸ್ಕೊಂಡ್ರೆ ನಡೀತದೆ. ಯಾಕಂದ್ರೆ ಇದು ಒಳಗೆಲ್ಲ ಮೆಂತ್ಯ ಪಲ್ಯ ಜೀರಿಗೆದು ಇರ್ತದಲ್ಲ, ಅಳಸೈತಂದ್ರೆ ಹರ್ಕೊಂಡು ಬರ್ತಾವೆ. ಸ್ವಲ್ಪ ತೆಳುವಾಗಿ ಲಟ್ಟಿಸ್ಕೊಂಡ್ರಂತೂ ತೀರಾ ಟೇಸ್ಟ್ ಆಗ್ತಾವೆ. ಹಾಗಾಗಿ ನಾನು ಸ್ವಲ್ಪ ಗಟ್ಟಿನೇ ನಾದ್ಕೊಂಡಿದ್ದೆ. ಆಮೇಲೆ ಸ್ವಲ್ಪ ಅಳಸಾಗೈತೆ ನೋಡಿರಿ. ಈಗ ಎಲ್ಲ ಉಳ್ಳಿಗಳು ಕಡ್ಕೊಂಡು ಇಟ್ಕೊಂಡೆ. ನಮ್ಗೆ ಎಷ್ಟು ಬೇಕು ಅಷ್ಟೆಲ್ಲ ಉಳ್ಳಿ ಕಡ್ಕೊಂಡು ಇಟ್ಕೊಂಡೆ. ಟೇಸ್ಟ್ ಅಂತೂ ಸೂಪರಾಗಿತ್ತು. ಇಷ್ಟು ಮಸ್ತಾಗಿತ್ತು. ನನ್ನ ಮಗಳಂತೂ ಫಿದಾ ಆಗಿಬಿಟ್ಲು ಇದಕ್ಕೆ. ಮಮ್ಮಿ ಮಸ್ತಾಗಿ ಮಮ್ಮಿ ಅಂತಂದು ಹೇಳಾಕತ್ತಿದ್ಲು. ನಾನು ಈಗ ಡಬಲ್ ಫೋಲ್ಡ್ ಮಾಡಿ ಈ ಥರ ಒಂದು ಲೇಯರ್ ಮಾಡಿ ಮಾಡಿ ಕೊಡ್ತೀನಿ. ಆಮೇಲೆ ಈಗ ಡಬಲ್ ಉಳ್ಳಿ ಮಾಡಿ ಮಾಡ್ತಾರಲ್ಲ, ಅದುವರೆ ಹೊಟ್ಟೆ ಒಡೆದು ತೀರಾ ಚೆಂದಾಗಿದ್ದು ಅವರೇ. ಸ್ವಲ್ಪ ಹಿಟ್ಟು ಗಟ್ಟಿ ಕಲಿಸ್ಕೊಂಡ್ರಂದ್ರೆ ತೆಳುವಾಗಿ ಬರ್ತಾವೆ. ಸ್ವಲ್ಪ ನಾವೇ ಚಪಾತಿ ಅದಕ್ಕೆ ಅವಾಗೆ ಕಲ್ಸ್ಕೊಂಡೆ ಅಂದ್ರೆ ಸ್ವಲ್ಪ ಅಳಸಾಗ್ತೈತಿ ಇದು ನಾದಿಂದ. ಆವಾಗ ನಾವು ಫುಲ್ ಗಟ್ಟಿ ಗಟ್ಟಿ ಕಲ್ಸ್ಕೊಂಡೆ ಅಂದ್ರೆ ಆಮೇಲೆ ಮಾಡೋ ಹೊತ್ನಾಗ ಸ್ವಲ್ಪ ಅಳಸಾಗ್ತೈತಿ. ಈಗ ಸ್ವಲ್ಪ ಒಂದೆರಡು ದಪ್ಪ ಮಾಡಿಕೊಂಡೆ. ದಪ್ಪ ಮಾಡ್ಕೊಂಡಿಂದ ಆಮೇಲೆ ತೆಳುವಾಗಿ ಮಾಡಿಕೊಂಡೆ. ತೆಳುವನ್ನು ಇಷ್ಟು ಟೇಸ್ಟಾಗಿದ್ದು ಅಂದರೆ ಅಷ್ಟು ಟೇಸ್ಟಾಗಿತ್ತು, ಚೆಂದಾಗಿದ್ದು, ಸಾಫ್ಟಾಗಿ. ಹಸಿಮೆಣ್ಸಿನ್ಕಾಯಿ ಚಟ್ನಿ ಹಾಕಿದ್ದೆಲ್ಲ ಅದಕ್ಕಾಗಿ ಟೇಸ್ಟ್ ಕೊಡತ್ತಿತ್ತು ಏನೋ. ಬೇಕಂದ್ರೆ ಹಸಿಮೆಣ್ಸಿನ್ಕಾಯಿ ಒಬ್ರಿಗೆ ಡೈಜೆಷನ್ ಆಗಲ್ಲ ವಲ್ಲಪ್ಪ ಅಂದು ಸ್ಕಿಪ್ ಮಾಡ್ಬೋದು. ಅವರು ಸ್ವಲ್ಪ ಪುಡಿ ಖಾರ ಹಾಕಿ ಮಾಡ್ಬೋದು, ಚಲೋ ಆಗ್ತೈತಿ. ನಾನು ಹಸಿಮೆಣ್ಸಿನ್ಕಾಯಿ ಜಾಸ್ತಿ ಎಲ್ಲದಕ್ಕೂ ಯೂಸ್ ಮಾಡ್ತೀನಿ. ಯಾಕಂದ್ರೆ ನಮ್ಮಲ್ಲಿ ಹಸಿಮೆಣ್ಸಿನ್ಕಾಯಿ ಹಾಕಿದ್ದು ಅಡುಗೆನೇ ಜಾಸ್ತಿ ಟೇಸ್ಟ್ ಕೊಡ್ತದೆ ತಂದು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೇ ಅಡುಗೆ ಬೇಡ್ತಾರೆ. ಕಾಳು ಪಲ್ಯಕ್ಕೆ ಅಲ್ಲಿ ಇವತ್ತು ಚೌಳಿಕಾಯಿಗೆ ಇವೊಂದು ಪ್ರತಿಯೊಂದು ಪಲ್ಯಕ್ಕೆ ಒಂದೊಂದು ಪಲ್ಯಕ್ಕಂತೂ ನಾ ಹಸಿಮೆಣ್ಸಿನ್ಕಾಯಿ ಹಚ್ಚಿ ಮಾಡಿರ್ತೀನಿ. ಆಲ್ಮೋಸ್ಟ್ ಅಲ್ಲಿ ನಮ್ಮ ಮನ್ಯಾಗ ಫಿಕ್ಸ್ ಅಲ್ಲಿ ಹಸಿಮೆಣ್ಸಿನ್ಕಾಯಿ ಚಟ್ನಿ ಇರ್ತೈತೆ. ಹಾಗಾಗಿ ಪ್ರತಿಯೊಂದಕ್ಕೂ ನಾ ಮೆಣ್ಸಿನ್ಕಾಯಿ ಮಿಕ್ಸರ್ಗೆ ಹಾಕಿ ಹಾಕ್ಕೊಳಂಗಿಲ್ಲ, ಒಮ್ಮೆ ಹುರಿದು ಕುಟ್ಕೊಂಡ್ಬಿಟ್ಟಿರ್ತೀನಲ್ಲ, ಹಾಗಾಗಿ ಅದನ್ನೇ ಜಾಸ್ತಿ ಯೂಸ್ ಮಾಡ್ತಿರೋದು. ಹಿಂದಿನ ವಿಡಿಯೋದಾಗ ನೋಡಬೇಕು, ವಡಾದಾಗೂ ಅದೇ ಹಾಕಿದ್ದೆ ಚಟ್ನಿ, ಈಗೂ ಅದೇ ಹಾಕತ್ತೀನಿ. ಅದು ಟೇಸ್ಟ್ ಅದು ಹುರಿದು ನಾವು ಬೆಳ್ಳುಳ್ಳಿ ಮತ್ತು ಕರಿಬೇವು ಎಲ್ಲ ಹಾಕಿ ಹುರಿದು ಕುಟ್ಟಿರ್ತೀವಲ್ಲ, ಅದು ಟೇಸ್ಟ್ ಚಲೋ ಆಗ್ತದೆ. ಇದು ಹಸಿ ಮೆಣ್ಸಿನ್ಕಾಯಿ ಮಿಕ್ಸಿಗೆ ಹಾಕೋದೇ ಬೇರೆ ಆಗ್ತದೆ, ಇದು ಹುರಿದು ಹಾಕಿದ್ದೇ ಬೇರೆ ಆಗ್ತದೆ. ಎರಡೂ ಥರ ನೋಡಿ ಮಾಡಿ ತಿಂದು ನೋಡಿರಿ ಟೇಸ್ಟ್ ಹೆಂಗೆ ಆಗ್ತದೆ. ಹುರಿದು ಹಸಿ ಮೆಣ್ಸಿನ್ಕಾಯಿ ಚಟ್ನಿ ಮಾಡಿದ್ದು ಹಾಕಿದ್ರಂತೂ ಟೇಸ್ಟ್ ಸ್ವಲ್ಪ ಚಲೋ ಕೊಡ್ತೈತಿ. ಈಗ ತೆಳುವಾಗಿ ಲಟ್ಟಿಸ್ಕೊಂಡು ಈಗ ಎರಡು ಬೈಸ್ಕೊಂಡು ಬರಬೇಕು. ನೀವು ಬೇಕಂದ್ರೆ ಎಣ್ಣೆ ಹಚ್ಕೋಬೋದು, ಬ್ಯಾಡಪ್ಪ ಅಂದ್ರೆ ತುಪ್ಪ ಹಚ್ಕೊಂಡು ಬೇಯಿಸ್ಬೋದು. ಚೆಂದಾಗಿದ್ದು ನಾನು ಎಣ್ಣೆ ಹಚ್ಚಿ ಬೇಯಿಸ್ಕೊಂಡೆ ಎರಡು ಬದಿ. ಜಾಸ್ತಿ ಎಣ್ಣೆನು ಹಚ್ಚಲಿಲ್ಲ, ಯಾಕಂದ್ರೆ ಸ್ವಲ್ಪ ಹಚ್ಚಿದ್ದೆ. ಭಾಳ ಎಣ್ಣೆ ಹಚ್ಚಿ ಬೇಯ್ಸೋಣ ಹೊಳ್ಳಾಡ್ಸೋಣ ಹೊಳ್ಳಾಡ್ಸೋಣ ಅದು ಒಂದು ಸ್ವಲ್ಪ ಕೌಂಟ್ ಕೌಂಟ್ ಆದಂಗೆ ಆಗ್ತದೆ. ತಿನ್ನೋ ಟೈಮ್ದಾಗ ಕೌಂಟ್ ಕಮಟ್ ಕಮಟ್ ವಾಸ ಬಂದಂಗೆ ಆತವ ಅಂತಾರಲ್ಲ, ಹಾಗಾಗಿ ನೋಡಿರಿ ನನ್ನ ಮಗಳಂತೂ ಉಪ್ಪಿನಕಾಯಿ ಹಚ್ಕೊಂಡು ತಿನ್ಲಕತ್ತಾಳ. ಆಕೆ ಮೊಸರು ತಿನ್ನಲ್ಲಲ್ಲ, ಮೊಸರು ಹಚ್ಕೊಂಡು ತಿನ್ನತ್ತಂದ್ರೆ ಒಲ್ಲಂದು ಈಗ ಉಪ್ಪಿನಕಾಯಿ ಹಚ್ಕೊಂಡು ತಿನ್ಲತ್ತಾಳ ಆಕಿನೂ. ಸೂಪರಾಗಿತ್ತು ಟೇಸ್ಟ್ ಅಂತೂ ಸೂಪರಾಗಿತ್ತು. ಅವಳಂತೂ ಮುಂಜಾನೆ ತಿಂದು ಹೋಗಿದ್ಲು, ಮಧ್ಯಾಹ್ನ ಬಂದು ತಿಂದ್ಲು, ಇನ್ನೂ ಒಂದೆರಡು ಇದ್ದವು. ಸಂಜೆನಾಗ ಬಂದು ಆಕೆ ಒಂದು ತಿಂದ್ಲು, ನಾವು ಒಂದು ತಿಂದೆ. ಟೇಸ್ಟ್ ಅಂತೂ ಸೂಪರಾಗಿತ್ತು.
ಆಕಿ ಎಕ್ಸ್ಪ್ರೆಷನ್ ಹೆಂಗೆ ಕೊಡತ್ತ ಅವ್ರ ಕೈಲಿ, ಆಕಿನೂ <laughs> ನನ್ನ ವಿಡಿಯೋ ಮಾಡೋದು ಕಲಿಯಕತ್ತಾಳ. ನಮ್ಮ ಮನೆಯವರು ಬಿಸಿ ಬಿಸಿದು ಹಾಕಿ ಕೊಟ್ಟೆ ಅವರಿಗೂ. ಅವರು ಬಿಸಿ ಬಿಸಿ ತಿಂದಿದ್ರು. ಅವರು ಹೇಳತ್ತಿದ್ರು ಚಂದಾಗ್ಯಾವ, ಟೇಸ್ಟ್ ಆಗ್ಯಾವ ಅಂತಂದು. ಆಮೇಲೆ ನಮ್ಮ ಅತ್ತಿಗೆ ಮಾವಗ ಅವ್ರಿಗೆ ಹಾಕಿಕೊಟ್ಟೆ. ಅವರು ಚಂದಾಗಿದ್ದು, ಏನೆಲ್ಲ ಹಾಕಿ ಮಾಡಿದ್ದೆ ಅಂತ ಕೇಳಾಕತ್ತಿದ್ರು. ಆನಂತರ ನಾನು ಈಗ ತಿನ್ನಕತ್ತೀನಿ ನೋಡಿರಿ. ಆರಿದ್ದು ಅಂದ್ರೂ ಟೇಸ್ಟ್ ಆಗಿದ್ದು. ಈಗ ನೋಡಿರಿ ಎಷ್ಟು ಮೆತ್ತಗೆ, ಎಷ್ಟು ಸ್ಮೂತ್ ಆಗ್ಯಾವು. ಈಗ ನಾನು ಮೊಸರು ಮತ್ತು ಬೆಂಡೆಕಾಯಿ ಪಲ್ಯ ಮಾಡಿದ್ದೆ, ಅದು ಹಚ್ಕೊಂಡು ತಿನ್ಲತ್ತೀನಿ. ನನ್ನ ವಿಡಿಯೋ ಯಾರಿಗಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾರಾದರೂ ಹೊಸಬ್ರು ನೋಡ್ತೀರ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ನನ್ನೆಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಗೆ ಸಿಗ್ತೈತಿ. ಮತ್ತು ನನ್ನ ವಿಡಿಯೋ ವ್ಲಾಗ್ ವಿಡಿಯೋ ಇಷ್ಟ ಆಗ್ತೈತೋ ಏನು ರೆಸಿಪಿ ವಿಡಿಯೋ ಇಷ್ಟ ಆಗ್ತೈತೆ ಅನ್ನೋದು ಕಮೆಂಟ್ ಮೂಲಕ ತಿಳಿಸ್ರಿ. ಯಾವ್ದು ಇಷ್ಟ ಆಗ್ತೈತೆ ಅನ್ನೋದು ನಾ ಆ ಥರ ವಿಡಿಯೋ ಮಾಡಿ ಹಾಕ್ತೀನಿ. Thank you.